ಅಮ್ಮ, ಇವಳಿಗೆ ನಾನ್ ವೆಜ್ ಇಷ್ಟ ಇಲ್ಲ ಅಂದ್ರೆ ಅವಳಿಗೆ
ಸಂಡೇ.
ನಾನೇನ್ ಇಷ್ಟ ಅಂದೆ?
ಬೇಕಾಗಿಲ್ಲ.
ನಾನ್ ಬೇಡ ಅಂದೆ ಅಷ್ಟೇ.
ನನಗ್ ಬೇಕು ಅಮ್ಮ. ಅವತ್ತು ಅಷ್ಟೇ, ನೀನ್ ಸ್ಯಾಟರ್ಡೆ ಮಾಡ್ಸು.
ನಾ ಬಾಯಿ ಮಾತ್ಗೆ ಹೇಳ್ದೆ ಪ್ರಿಯ ಅಷ್ಟೇ. ಅವ್ರು ಅದನ್ನೇ ಸೀರಿಯಸ್ ಆಗಿ ತಗೊಂಡ್ರೆ ನಾನೇನ್ ಮಾಡ್ಲಿ?
ನಂಗ್ ಗೊತ್ತಿಲ್ಲ.
ನಾನು ನಿಜವಾಗ್ಲೂ ಇವತ್ತು ಬಿಸಿ ಬಿಸಿಯಾಗಿ ಉಪ್ಸಾರು ಮಾಡ್ಕೊಂಡು ಊಟ ಮಾಡೋಣ, ಮುದ್ದೆ ಮಾಡ್ಕೊಂಡು ಅಂದ್ರೆ
ಏನು?
ಆ, ಏನೋ ನೀನ್ ಮಾಡಿದ್ದೆ, ಸುಮ್ಮನೆ ಕುತ್ಕೋ.
ಉಗಿಸ್ಕೊ. ನಿಮಗೆ ಕಾಫಿ ಇಟ್ಕೊಡಲ್ವಾ, ಸ್ಯಾಂಡ್ವಿಚ್ ಮಾಡ್ಕೊಡಲ್ವಾ ಅಂತ ನಂಗೆ ಹಿಂಗೂ ಮರ್ಯಾದೆ ಕಳೀತಾರೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಕಾಲೇಜಿಂದ ಈಗ ಬಂದವನೆ. ಇವತ್ತು ಶನಿವಾರ, ಸ್ಯಾಟರ್ಡೆ ಅಲ್ವಾ, ಹಂಗಾಗಿ. ಎಲ್ಲೋಗಿದ್ದೆ ಪ್ರೀತಿ ಇಷ್ಟೋ ತನಕ?
ಸುತ್ತಾಡಕ್ಕೆ.
ಟೈಮ್ ಆಗ್ಲೇ ನಾಲ್ಕೂವರೆ. ಪ್ರೀತು ಇಷ್ಟು ಬೇಗ ಬರ್ಬೇಕಿತ್ತಲ್ಲ ಪ್ರೀತು, ಮೂರು ಗಂಟೆಗೆಲ್ಲ. ಅದೇ ನಿಂಗೆ ನಾಲ್ಕೂವರೆ ಮಾಡ್ಕೊಂಡಿದ್ಯಾ?
ಬಾಕ್ಸರ್ ಮನೆಯವ್ರೆ, ಏನ್ ಸಮಾಚಾರ ಮನೆಯವ್ರೆ? ಕೈಗೆಲ್ಲ ಗ್ಲೌಸ್ ಗ್ಲೀಸ್ ಹಾಕೊಂಡು
ನನ್ನ ಮಗನ ಗ್ಲೌಸ್ ನಾನು ಹಾಕೊಂಡಿದ್ದೀನಿ. ಹೆಂಗ್ ಹೊಡಿಯೋದು ಪ್ರೀತಿ ಹಿಂಗೆ?
ಹೊಟ್ಟೆ ಹೊಡಿಬೇಡ. ಬಾಕ್ಸರ್ ಮನೋರು.
ಬಾಕ್ಸರ್ಗಳು ಹಿಂಗೆ ಹಾಕೊಳ್ಳೋದಾ?
ಹ್ಮ್
ಅಹೋ, ಅದು ಬೆರಳು ಫುಲ್ ಬರ್ಬೇಕಲ್ವಾ? ನಂದೊಳ್ಳೆ ಕೋಳಿ ಕೈ ಇದ್ದಂಗೆ ಐತಿ ಇಲ್ಲಿ.
ಇಲ್ಲ, ಟ್ರೈನಿಂಗ್ ಇದೆ ಹಾಕೊಳ್ಳೋದು ಅನ್ಕೋತೀನಿ.
ಚೆನ್ನಾಗಿ ಪ್ರೀತಿ ವೆದರ್, ಅಯ್ಯೋ ಸಾರಿ, ಲೆದರ್ ಲೆದರ್ ಅಲ್ವಾ ಇದು?
ಹ್ಮ್
ವೆದರ್ ಅಂತಿದೀನಿ. ಏನೇನಕ್ಕೋ ಏನೇನೋ ಮಾತಾಡ್ತೀನಿ ಪ್ರೀತು ಒಂದೊಂದ್ಸರಿ.
ಗಾಡಿ ಓಡ್ಸೋಕೆ ಒಂಟಿ ಸೋಲೋ ರೈಡು
ಹಾ, ಅದು ರಾಯಲ್ ಎನ್ಫೀಲ್ಡ್ ಅಲ್ಲಿ ಪ್ರೀತು. ನನಗೊಂದು ಇಷ್ಟ ಕಣೋ, ದೊಡ್ಡ ಗಾಡಿ ಓಡಿಸ್ಬೇಕಂತ. ಮಾಡ್ತೀನಿ ಮಾಡ್ತೀನಿ ಈಗ ಅತಿ ಶೀಘ್ರದಲ್ಲ ಚಾಲೆಂಜ್.
ಅತಿ ಶೀಘ್ರದಲ್ಲಿ.
ಸಾಕು ತೆಗಿ, ಟೈಟ್ ಅನ್ಸ್ತಾ ಇದ್ದಂಗೆ.
ಏಯ್ ನಡಿ ಹೋಗೊಂದ್ ರೈಡ್ ಹೋಗು.
ಹೋಗೋಣ ಬರ, ರಿಯಲ್ ಆಗಿ ಹೋಗೋಣ. ರಿಯಲ್ ಆಗಿ ಕರ್ಕೊಂಡು ಹೋಗ್
ಎಲ್ಲೇ ಹೋಯ್ತೆ ಅವ್ನು ನಂಜನಗೂಡು ಬಿಟ್ರೆ ಮೈಸೂರು, ಮೈಸೂರು ಬಿಟ್ರೆ ನಂಜನಗೂಡು.
ಬೇಡ, ಜ್ವಾಲಾಮುಖಿ ತ್ರಿಪುರ ಸುಂದರಿ ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ ಬಾ.
ಈಗ ಸೆಟ್ ಆಗಿದ್ದಾರೆ, ಗ್ಲೌಸ್ ಗೀಸ್ ಹಾಕೊಂಡು ನೋಡಿ. ಈಗ ಚಿಂಗಮ್ ಹಾಕೊಂಡು ಫುಲ್ಲು ರೇಸ್ ರೇಸರ್ ತರ ಹೊಡಿತಾರೆ.
ಆಚೆ ಕಡೆ ಹೋಗಕ್ ಮುಜುಗರ, ವಿಡಿಯೋದಲ್ಲಿ ಬರ್ತೀರಾ, ಆಚೆ ಕಡೆ ಹೋಗಲ್ಲ. ಇಲ್ಲಿ ಹಿಂಗ ಹಾಕೊಂಡು ಹಿಂಗ ಆಚೆ ಕಡೆ ಹೋಗ್ಲಾ?
ಹಿಂಗನ್ನು ವಾ, ಹಿಂಗನ್ನು ವಾ, ಹಿಂಗನ್ನು ವಾ, ಹಿಂಗನ್ನು ವಾ, ಹಿಂಗನ್ನು. ಉಯ್ ಬೈಸಸ್ ನೋಡಿ, ಯಾರಾದ್ರು ಜಿಮ್ ಮಾಡಿ ಒಂದಿನದಲ್ಲೇ ಹೋಗಿಲ್ಲ. ಹ್ಮ್.
The next day.
Hot ಬಾಕ್ಸ್ನ ಓಪನ್ ಮಾಡಕ್ ಹೋಯ್ತೈತೆ, ಆಗ್ತಾನೆ ಇಲ್ಲ ನೋಡಲ್ಲಿ. ಅವ್ರ ಮನೇಲಿ ಯಾರು ಇಲ್ಲ ಬೇರೆ. ಎಷ್ಟು ನೀಟಾಗಿ ಅಲ್ಲಿ ಗ್ರಿಪ್ ಇಟ್ಕೊಂಡು ಕೂತೈತನ್ನಿ ಅದು. ಅದು ಫಸ್ಟ್ ಫ್ಲೋರು ನೋಡಲ್ಲಿ ಎಷ್ಟು ಟ್ರೈ ಮಾಡ್ತೈತೆ ಅಂದ್ರೆ, ಮಂಗನಿಂದ ಮಾನವ ಅಂತಾರಲ್ಲ ಹಂಗೆ.
ತೆಗಿಯಕ್ ಟ್ರೈ ಮಾಡ್ತಿದ್ದೆ, ತೆಗಿಯಕ್ ಬರ್ತಾ ಇಲ್ಲ ಅದು.
ಹ್ಞೂ ಪಾಪ ಹಾಟ್ ಬಾಕ್ಸ್ ಹೋಯ್ತಾನಿ ಸದ್ಯ. ಅಲ್ಲೇ ಬೀಳ್ಸಿರೋ ತೊಂದರೆ ಇಲ್ಲ. ಇನ್ನೊಂದು ಬಂತು, ಅದ್ರಲ್ಲಿ ಏನಿಲ್ಲ, ಖಾಲಿ ಬಾಕ್ಸ್ ಅದಪ್ಪಿ. ಈ ಮನೆ ಟೆರೆಸ್ ಮೇಲೆ ನೋಡಿ ಹೆಂಗ್ ಕಾಣಿಸ್ತೈತಲ್ವ ಅಪ್ಪಿ ಬೆಟ್ಟ, ಚಾಮುಂಡಿ ಬೆಟ್ಟ. ಚಾಮುಂಡಿ ಬೆಟ್ಟದ ತಳದಲ್ಲೇ ಇದೀವಿ ನಾವು.
ಮಳೆ ಮೋಡ ಅನ್ಸುತ್ತದು.
ಹಾ, ಇದೇ ರಿಂಗ್ ರೋಡು.
ಎಷ್ಟ್ ಚೆನ್ನಾಗಿ ಕಾಣಿಸ್ತೈತಪ್ಪಿ ಆದ್ರೂ ನಮ್ ಸುತ್ತಮುತ್ತ ಮೋಡಗಳು ನೋಡಿ ಎಷ್ಟ್ ಚೆನ್ನಾಗಿದಾವೆ ಅಂತ. ಆ ಮನೆ ಚೆನ್ನಾಯ್ತಪ್ಪಿ, ಈ ಮನೆ ಚೆನ್ನಾಯ್ತಪ್ಪಿ ಇದೆ ಅಲ್ವಾ? ಪೀಸ್ಫುಲ್ ಆಗೈತೆ ನಮ್ಗೆ.
ಅಲ್ಲಿ ಟೆರೆಸ್ ತಾನೇ ಎಲ್ಲಿದ್ದಿದ್ಯಾ?
ಹಾ, ಇಲ್ಲಿ ಮೇಲ್ಗಡೆನೂ ಹತ್ಬೋದು, ಇನ್ನ ಚೆನ್ನಾಗ್ ಕಾಣತ್ತೆ. ನೋಡೋಣ ಬಾಪಿ. ಇಲ್ಲಿ ಮಂಗಗಳು ಜಾಸ್ತಿ ಆದ್ರೆ ನಮ್ಮನೆದೊಂದ್ ಮಂಗ ನೋಡಿ ಎಲ್ಲೋಗೈತೆ ಅಂತ ಟ್ಯಾಂಕ್ ಹತ್ರ. ಅಲ್ಲೇ ನಿಕತ್ತಿದ್ಯಾ ನೀ?
ಅದೇನಾ ಅಂತ ನೋಡ್ತಾ ಇದ್ದೆ, ಅದು ಕಾಣಿಸ್ತಾ ಇಲ್ಲ, ಅಷ್ಟೇ ಕಾಣಿಸೋದು.
ಏನ್ ಕಾಣಿಸ್ಬೇಕು ನಿನ್ಗೆ?
ಅದು ಮನೆ
ನಿನ್ಗೊಂಥರ ನೀ ಬೇಡದಿರೋ ಮನೆಯೆಲ್ಲ ಹುಡ್ಕೋದು.
ಮೇಡಮ್, ಭಯ ಆಗುತ್ತೆ ಮೆಟ್ಲೆ.
ಗ್ಲಾಸ್ ಹೊಡೆದೋಯ್ತಾನೆ.
ಹಾ, ಇಳಿ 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 ಇಳಿ, ಅದ್ ಏಣಿ ತರನೇ ಇಳಿ, ಅದೇನು ಗ್ರಿಪ್ ಇಲ್ಲ, ಬೀಳ್ತೀಯಾ?
ಈ ಹಂಗೆ ಹತ್ತಿದ್ದೀನಿ ನಾನು.
ಹ್ಞೂ, ಬೀಳಲ್ಲ ಕಣದ್ ಬಿಡವ.
ಏ ಇಲ್ಲ, ಬೀಳಲ್ಲ.
ಮುಂದಕ್ಕೆ ಹೋಗ್ಬಿಟ್ರೆ
ಮುಂದಕ್ಕೆ ಬಿದ್ರೆ ಸರಿಯಾಗಿ ಅಲ್ಲಿಗೆ ಬೀಳ್ತೀಯ ಬಾ.
ಅಮ್ಮ
ಮುಖ ಮೂತಿ ಅಪ್ಪಚ್ಚಿ ಆಗೋಯ್ತಿತ್ತೆ. ಪ್ರೀತು ಯೂನಿಫಾರ್ಮ್ ಹೋಗಿ ಏನ ಟೆರೆಸ್ಗೆ ನಡೀರಿ ಅಂತ ಬಂದ.
ಬರುತ್ತೆ ಪೈಪಿಂದ ಕೆಳಗಡೆ ಹಾಕೋದು ನಾವು.
ನಡಿಯೋ, ನಾನು ಒಕ್ಕೊಡ್ತೀನಿ ನಡಿಯೋ, ಹ್ಯಾಂಡ್ ವಾಶ್ ಮಾಡ್ಕೊಡ್ತೀನಿ.
ಬೇಡ, ನಾನು ಹಾಕತ್ತೀನಿ.
ನಂಗೆ ಬೆಟ್ಟ ಇಲ್ಲಿ ಹತ್ರದಲ್ಲಿ ಇರೋದೇ ಖುಷಿ ಆಗುತ್ತೆ. ಆದ್ರೆ ಎಷ್ಟು ದೊಡ್ಡದೈತೆ ಈ ಬೆಟ್ಟ, ಇಲ್ಲಿ ಇಷ್ಟೇ ಅಲ್ಲ ಆ ಕಡೆನೂ ಹರಡ್ಕೊಂಡೈತೆ. ಸೌದೆ ಸೌದೆ ತರ್ತಾರೆ ನೋಡು, ಕಾಡಲ್ಲಿ ಬಿದ್ದಿರೋ ಸೌದೆ.
ನೀರಿರ್ಬೇಕಿತ್ತು ಚೆನ್ನಾಗಿ.
ನನ್ಗಿನ್ನ ತಲೆ ಕೆಟ್ಟಿಲ್ಲ ಅನ್ನಿ ಅಷ್ಟೊಂದು.
ಅದ್ ನೋಡ್ತಿದ್ರೆ ಹತ್ಬೋದು ಅನ್ನಿಸ್ತಿದೆ.
ಆ ಬೆಟ್ಟ ಹತ್ತುತ್ತಾಳಂತೆ ನೋಡಿ. ಹಾ, ಆ ಬೆಟ್ಟ ಹತ್ತಿ ಪರ್ಮಿಷನ್ ಇರಲ್ಲ ನೀವು.
ಏ ಹತ್ಬೋದು ಅನ್ನಿಸ್ತಿದೆ, ನಾನು ಅಡ್ವೆಂಚರ್ ಮಾಡ್ಬೋದು, ಚೆನ್ನಾಗಿರುತ್ತೆ, ಮಾಡೋಣ.
ಅಡ್ವೆಂಚರ್ ನನ್ ಕೈಲಾಗಲ್ಲ ಕಣ. ಮೇಲ್ಗಡೆ ಬಂದು ಒಂದ್ ಅರ್ಧ ಗಂಟೆ ಹಂಗ್ ನಿಂತ್ಕೊಂಡ್ರೆ ಒಂಥರ ಮನ್ಸಿಗೆ ಶಾಂತಿ ತರ. ಅದೇ ಬೆಟ್ಟ.
ಯಾರು ಬರಲ್ಲ,
ಆದ್ರೆ ಇಲ್ಲಿ ಗೋಪುರ ಕಾಣಿಸ್ತಾ ಇಲ್ಲ, ಗೋಪುರ ಆ ಕಡೆ ಆಯ್ತು.
ಏ ಮೆಟ್ಲೈತ್ ಆ ಕಡೆ.
ಗೋಪುರ ಆ ಕಡೆ ಬೆಟ್ಟದಲ್ಲಿರೋದು. ಅಮ್ಮ ನಿಜ ಹತ್ಬೋದಮ್ಮ, ಅಡ್ವೆಂಚರ್ ತರ ಮಾಡೋಣ ಅಮ್ಮ, ನೆಕ್ಸ್ಟ್ ವೀಕ್ ಮಾಡೋಣ.
ಹ್ಮ್, ಶೂ ತಂದ್ಕೊಡ್ ನಂಗೆ.
ಹ್ಮ್, ನಂದೇ ಇದೆಯಲ್ಲ, ಹಾಕೊಳ್ಳಿ, ಎರಡು ಇದೆಯಲ್ಲ
ಅನಿ, ಈ ಬೆಟ್ಟ ಹತ್ತಕ್ಕಾಗತ್ತಾ?
ಅಮ್ಮ. ಟ್ರೈ ಮಾಡೋಣ ಅಮ್ಮ, ಟ್ರೈ ಮಾಡ್ಬೋದು.
ನೀ ಹೆಂಗ ಆಡ್ತೀಯ ಅಂದ್ರೆ?
ಅದ್ ಅದ್ ನೋಡಿದ್ರೆ ಹತ್ಬೋದು ಅನ್ಸ್ತಿದೆ ನನ್ಗೆ.
ಹ್ಞೂ ಹ್ಞೂ ಸುಮ್ಮನೆ ಕುತ್ಕೋ, ಏನೇನ ಮಾಡಕ್ ಹೋಗಿ ಏನೇನ ಮಾಡ್ಬೇಡ. ಪ್ರಾಣಿಗಳಿದ್ರೆ ಆಮೇಲೆ ಮೊದ್ಲೇ ಚಿರತೆ ಹುಲಿ ಎಲ್ಲ ಐತೆ ಅಂತಾರಲ್ಲಿ.
ಏನ್ ಎಂತದು ಇಲ್ಲ.
ನೋಡಲ್ಲಿ ಎಷ್ಟ್ ಜನ ಹೋಗಿ ಬರ್ತಾವ್ರ ನೋಡಲ್ಲಿ ಅಲ್ಲಿ.
ಅದೇನ ಅವರೆಲ್ಲ ಬರ್ತಿರೋರು ಮನುಷ್ಯರಲ್ವಾ, ಹೋಗ್ಬೋದು
ಐ
ಅವರೆಲ್ಲ ಸೌದೆ ಸೌದೆ ಕಡ್ಕೊಂಡ್ ಬರ್ತಾರದು.
ಅಮ್ಮ, ಹೋಗ್ಬೋದು ಅಮ್ಮ, ಮಾಡೋಣ.
ಪಾಪ ಹೆಂಗಸ್ರು ಹೋಗೋರು ನೋಡನಿ ಪಾಪ.
ಇಬ್ರನ್ ಮಾತ್ರ ನಂಬಿಡಿ.
ನನ್ನ ಮಗಳು ಪಾಪ ಬರೋ ತನಕ ನೋಡಿ ಎಷ್ಟು ಸುಸ್ತಾಗ್ಬಿಟ್ಟೈತೆ ಅಂದ್ರೆ, ಕಸ ಗುಡಿಸಿ ಮನೆ ಒರೆಸಿ.
ಅಮ್ಮ ಸುಮ್ಮನೆ.
ಭಾನುವಾರ ಸ್ಪೆಷಲ್ಲು ಪ್ರಿಯಾ ಸಖತ್ ಕೆಲಸ ಮಾಡ್ತಾ ಇದ್ದಾರೆ.
ಅಮ್ಮ, ನಂಗೆ ಗೊತ್ತಿಲ್ಲ ಅಮ್ಮ, ವಿಡಿಯೋ ಆಫ್ ಮಾಡಮ್ಮ.
ಏನ್ ಬೇಕು ಹೇಳು, ಏನು ಅವಳಿಗೆ ಏನ್ ಬೇಕು ಕೇಳಿ. ಇವತ್ತು ಭಾನುವಾರ, ನಾನು ಈ ಕೋತಿ ಏನಂತಂದ್ರೆ ಭಾನುವಾರ ಇವತ್ತು ಸಂಡೇ.
ಅಮ್ಮ, ಇವಳಿಗೆ ನಾನ್ ವೆಜ್ ಇಷ್ಟ ಇಲ್ಲ ಅಂದ್ರೆ ಅವಳಿಗೆ ಬೇಕಾಗಿಲ್ಲ, ನನಗ್ ಬೇಕು ಅಮ್ಮ.
ನಾನೇನ್ ಇಷ್ಟ ಅಂದೆ, ನಾನ್ ಬೇಡ ಅಂದೆ ಅಷ್ಟೆ.
ಅವತ್ತು ಅಷ್ಟೇ, ನೀನು ಸ್ಯಾಟರ್ಡೆ ಮಾಡ್ಸು ಅಂದಾಗ ಅವಳು ಬೇಡ ಅಂತಾನೆ ಅಂದೋಳೆ. ಅಟ್ಲೀಸ್ಟ್ ಇವತ್ತಾದ್ರೂ ಮಾಡ್ಬಾರ್ದಾ?
ನಾ ತ- ಬಾಯಿ ಮಾತ್ಗೆ ಹೇಳ್ದೆ ಪ್ರಿಯ ಅಷ್ಟೇ. ಅವ್ರು ಅದನ್ನೇ ಸೀರಿಯಸ್ ಆಗಿ ತಗೊಂಡ್ರೆ ನಾನೇನ್ ಮಾಡಿ?
ನಂಗೆ ಗೊತ್ತಿಲ್ಲ, ನಂಗೆ ಬೇಕೇ ಬೇಕು ಚಿಕನ್.
ಅನ್ನಿ, ನೀನು ಮಾಡಿದ ಕೆಲಸ ನಂಗೆ ಮರ್ಯಾದೆ ಕಳಿಸ್ತೀಯ ನೀ ಅವಳ ಹತ್ರ ನೀನು. ನಾನು ನಿಜವಾಗ್ಲೂ ಇವತ್ತು ಬಿಸಿ ಬಿಸಿಯಾಗಿ ಉಪ್ಸಾರು ಮಾಡ್ಕೊಂಡು ಊಟ ಮಾಡೋಣ, ಮುದ್ದೆ ಮಾಡ್ಕೊಂಡು ಅಂದರೆ
ನಂಗೆ ಬೇಕಮ್ಮ.
ಏಯ್, ಏನು?
ಆ, ಏನೋ ನೀನ್ ಮಾಡಿದ್ದೆ, ಸುಮ್ಮನೆ ಕುತ್ಕೋ. ನಾನ್ ನಿಮ್ಗೆ ಕಾಫಿ ಎಲ್ಲ ಇಟ್ಕೊಡಲ್ಲ ನೀನು.
ಕಾಫಿನೂ ಇಡಲ್ವಾ ಅಪ್ಪಿ ನಂಗೆ?
ಹ್ಞೂ, ಹಂಗಲ್ಲ, ನಾನು ನಿಮಗೆ ಕಾಫಿ ಎಲ್ಲ ಇಟ್ಕೊಡ್ತೀನಿ, ನೀವು ನನಗೆ ಮಾಡ್ಕೊಡಲ್ಲ ಅಂತ.
ನಾನು ನಿಮ್ಗೆ ಕಾಫಿನೇ ಮಾಡ್ಕೊಡ್ತೀನಿ, ಒಂದ್ ಚಿಕನ್ ಮಾಡ್ಕೊಡಕ್ಕಾಗಲ್ಲ.
ಅಯ್ಯೋ, ಒಂದಿನ ಮಾಡ್ದಿರೋದಕ್ಕೆ ಹಿಂಗೂ ಮರ್ಯಾದೆ ಕಳೀತಾರ ಚಿನ್ನಿ. ಫಸ್ಟ್ ಟೈಮಿಗೆ ಭಾನುವಾರ ಎಲ್ಲ ಒಂದೆರಡು ಸರಿ ಮಾಡಿದ್ದೀನಿ ಅನ್ಸುತ್ತೆ ಅಲ್ವಾ ನೀ? ಉಪ್ಸು
ಒಂದು ವಾರಕ್ಕೆ ಎರಡ್ ಸಲ ಆದ್ರೂ ಮಾಡ್ತಿದ್ರಿ, ಈಗ ವಾರಕ್ಕೆ ಒಂದೇ ಸಲ ಮಾಡೋದು.
ಒಸಿ ಕೆಲಸ ಇತ್ತಮ್ಮ ಈ ಸರಿ.
ಅದಕ್ಕೆ ಈ ಸಲ ಅಲ್ಲ, ಇತ್ತೀಚೆಗೆ ನೀವು ಮಾಡ್ತಿರೋದೇ ವಾರಕ್ಕೆ ಒಂದ್ಸಲ ಬಿಡಿ.
ಹ್ಞೂ, ಮತ್ತೆ ಅಟ್ಲೀಸ್ಟ್ ವಾರಕ್ಕೆ ಒಂದ್ಸರಿನಾರ ಮಾಡ್ಕೊಡ್ತೀನ. ಆ ನಿಮಗೆ ಕಾಫಿ ಇಟ್ಕೊಡಲ್ವಾ, ಸ್ಯಾಂಡ್ವಿಚ್ ಮಾಡ್ಕೊಡಲ್ವಾ ಅಂತ ನಂಗೆ ಹಿಂಗೂ ಮರ್ಯಾದೆ ಕಳೀತಾರೆ. ಸರಿ ಬಾ, ತಾಂಬೋಗು ನೀನೇ.
ಹ್ಞೂ, ಅವಳು ಮಾತಾಡೋ ಸ್ಟೈಲ್ಗೆ ಇನ್ನೊಂದ್ ಅರ್ಧ ಜಾಸ್ತಿ ಹೇಳ್ಬಿಟ್ಟು ಕಳಿಸ್ತಾರೆ.
ಅಂತೂ ಮಟನ್ ಸಖತ್ತಾಗಿತ್ತಿಲ್ಲಿ, ಮಟನ್ ತರನ ಅಂತ ಅನ್ಕೊಂಡ್ವಿ.
ಏಯ್
ನಾನು ಫೋನು ತೊಗೊಂಡೋಗಿರ್ಲಿಲ್ಲ, ದುಡ್ಡು ತೊಗೊಂಡೋಗಿರ್ಲಿಲ್ಲ. ಪ್ರಿಯಾ, ದಯವಿಟ್ಟು ನಮ್ಮನ್ನ ಕ್ಷಮಿಸಿ ಇವತ್ತು. ಈ ಸಂಡೆ ನನ್ನನ್ನು ದಯವಿಟ್ಟು ದಯವಿಟ್ಟು ಕ್ಷಮಿಸ್ಬಿಡಿ.
ಮನೆಯಿಂದ ಆಚೆ ಹೋಗಿ ಹುಡುಗಿಗಳು.
ಹೋಗಿ ನೀವು ಇರೋದಕ್ಕಿಂತ ಆಚೆ ಕಡೆ ಆಚೆ ಕಡೆ ಅಂತಾಳೆ. ನಮ್ಮ ಕುಳ್ಳಮ್ಮವ್ರಿಗೆ ಚಿಕನ್ ತರದೇ ಇರೋದಕ್ಕೆ ಈ ಈ ನಾಯಿನೇ ಕಾರಣ.
ಅಮ್ಮ, ನಾನು ಬಾಯಿ ಮಾತ್ಗೆಂದೆ ಕಣಮ್ಮ, ಬೇಡ ಅಂತ ನಿಜ ಬಾಯಿ ಮಾತ್ಗೆ ಹೇಳಿದ್ದು.
ನಿಜ ನಿಜ ಹೇಳ, ಪ್ರಾಮಿ ಪ್ರಾಮಿಸ್ ಅಂದ ನೀ. ಥೂ, ನಿನ್ನ ಮಾತನ್ನು ನಂಬಾರ್ದು. ನೀ ಎಂಥ ಕೇಡಿ ಇದೆಯಾ ಅಂದರೆ ನೋಡ ಪ್ರೀತು, ಬೇಡ ಅಂದಲ್ವ ನಾ ಬೆಳಗಿಂದನೂ. ಅಮ್ಮ ಇವತ್ತು ನಾನ್ ವೆಜ್ ಬೇಡ, ಚಿಕನ್ ಬೇಡ, ಏನು ಬೇಡ ಇವತ್ತು ಅಂತ ಅಂದಿದ್ದಕ್ಕೆ ನಾನು ಉಪ್ಸಾರು ಪ್ಲಾನ್ ಹಾಕ್ತೆ. ನಂಬ್ಕೊಂಡು ಆ ಹುಡುಗಿಗೆ ನೋಡು, ಅದು ಚಿಕನ್ ಬೇಕು ಚಿಕನ್ ಬೇಕು ಅಂತ ಹಠ ಮಾಡ್ತಾ ಕೂತೈತೆ ಈಗ.
ಎಲ್ಲ ಆಚೆ ಹೋಗ್ ಕುತ್ಕೊಬಿಟ್ಲು ನೋಡಮ್ಮ.
ಲೋ, ಹಠ ಮಾಡ್ತಾಳೆ ಚಿಕನ್ ತಂದ್ಕೊಡಿ ಅಂತ. ಎಲ್ಲವಳು ಇಲ್ಲೆಲ್ಲ ಕ್ಲೀನ್ ಮಾಡೈತೆ ಪಾಪ.
ಪಿಂಕು,
ಇಲ್ಲಿ ನೋಡಿ, ಎಲ್ಲ ಒರೆಸಿ, ಆಚೆ ಕಡೆ ಒರೆಸಿ, ನಾವು ಬರೋ ತನಕ ಅಡುಗೆ ಮನೆ ಎಲ್ಲ ಒರೆಸಿ, ಅಡುಗೆ ಮನೆ ಕ್ಲೀನ್ ಮಾಡಿ, ಹಾಲೆಲ್ಲ ಒರೆಸಿ, ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡೈತೆ ನನ್ನ ಮಗು.
ಈಗ ನಾನು ಅಡ್ಗೆ ಮನೆ ಮಾಡ್ಬೇಕು.
ಬಾ ಮಗಳೇ.
ನಿನ್ ಮಗು ನಿನ್ ಚಿಕನ್ ಕೊಡ್ತು.
ಸಾರಿ ಚಿನ್ನ, ನಿಮ್ಮ ಅಕ್ಕನಿಂದ ನಂಗೆ ಆಗಿದ್ದು ಅಪ್ಪಿ.
ನಿನ್ ಮಗು ನಿನ್ ಚಿಕನ್.
ಚಿನ್ನಿ, ಏನು ಬೇಕವ?
ಚಿಕನ್.
ಈ ಈ ವಾರ ನನಗೆ ಕ್ಷಮಿಸ್ಬಿಡು ಮಗನೆ.
ಅಮ್ಮ, ನನ್ಗೆ ಆಗಲ್ಲ ಅಮ್ಮ, ಎರಡು ವಾರ ಇದು ಮಾಡಿದ್ಯಲ್ಲ. ವಾರನೂ ಮಾಡಿಲ್ಲ, ಲಾಸ್ಟ್ ವೀಕು ಮಾಡಿಲ್ಲ.
ಏ, ಲಾಸ್ಟ್ ವೀಕ್ ಮಾಡಿದ್ದಲ್ಲೇ.
ಲಾಸ್ಟ್ ವೀಕ್ ಸಂಡೇ ಮಾಡಿದ್ದು, ಸುಮ್ಮನಿರು.
ಲಾಸ್ಟ್ ವೀಕ್ ನಾನು ಎರಡು ಐಟಮ್ ಮಾಡ್ಕೊಟ್ಟಿದ್ದು.
ಹ್ಞೂ, ಸಂಡೇ ಮಾಡಿದ್ದು ಅಂತ.
ಬೆಳಗ್ಗೆನೆ ಚಪಾತಿಗೆ ಚಾಪ್ಸ್ ಹಾಕೊಟ್ಟೆ, ಮತ್ತೆ ರಾತ್ರಿಗೆ ಗೊಜ್ಜು ಮಾಡಿ ಮುದ್ದೆ ಮಾಡ್ಕೊಟ್ಟಿದ್ದೀನಿ. ಈಗ ನಿಂಗೆ ಚಿಕನ್ ಬೇಕೇ ಬೇಕು ಅಂದ್ರೆ ಹೋಗಿ ತಾಮನಿ ಹೋಗಿ ಮಾಡ್ಕೊಡ್ತೀನಿ.
ನಾನು ಹೋದ್ರೆ ಅಯ್ಯೋ, ನಾನು ಹೋದ್ರೆ ಏನೋ ತಿನ್ನೋದು ಕೊಡಲ್ಲ.
ಸ್ವಪ್ನ ಬೇಕಾದ್ರೆ ಬಿಡಿಸಿಟ್ಟಿರ್ತೀನಿ, ನಾಳೆ ಉಪ್ಸಾರು ಮಾಡ್ತೀನಿ. ಏ ಬೊಮ್ಮ, ನಾವೇ ಹೋಗೋಣ ಬೊಮ್ಮ, ಬೇಡ ಸುಮ್ಮನೆ ಯಾಕೆ ಪಾಪ. ಅದಷ್ಟು ಕಷ್ಟಪಟ್ಟು ಕೆಲಸ ಮಾಡೈತೆ ನನ್ನ ಮಗಳಿಗೆ. ನನಗೆ ಚಿಕನ್ ತಂದ್ಕೊಟ್ಟು ಬಿರಿಯಾನಿ ಮಾಡಲಿಲ್ಲ ಅಂದರೆ ನನ್ನನ್ನು ಮನುಷ್ಯರು ಅಂತಾರ, ನಿಜ ಅಲ್ವಾ? ಅದಕ್ಕೆ ನೀನೇ ಕಾರಣ ಇವತ್ತು.
ಅಮ್ಮ, ತಂದಿದ್ದೀರಾ ಅನ್ಸುತ್ತೆ.
ಎರಡೆರಡು ಕೆಲಸ, ಎರಡೆರಡು ಕೆಲಸ ನನ್ನ ಹಣೆ ಇಲ್ಲ ಪ್ರಿಯ, ಪ್ರಾಮಿಸ್ ಇಲ್ಲ. ಎಲ್ಲಿ ಕೋಳಿಗೆ ಕ್ಯಾರೆಟ್ ತಗೊಂಡೆ.
ಅಲ್ಲ ಕಣಮ್ಮ, ನಿಮ್ಗೆ ಕೋಳಿ ತರ ಗೊತ್ತು, ನಿಮ್ಗೆ ಒಬ್ಬ ತರ ಗೊತ್ತಿಲ್ವಲ್ಲ ಅಮ್ಮ ನಿಮಗೆ.
ಕೋಳಿಗೆ ಕೋಳಿಗೆ ಕ್ಯಾರೆಟ್ ತಗೊಂಡೆ, ನಮಗೆ ಅವರೆಕಾಯಿ ಮತ್ತೆ ಸೊಪ್ಪು ಎಲ್ಲ. ಮತ್ತೆ ಸೊಪ್ಪು ಕವರೆಲ್ಲ.
ಎಲ್ಲೋ ತಂದಿಟ್ಟೆ.
ಓ, ಇದನ್ನು ಮೂಲೆ ಗುಂಪು ಮಾಡ್ಬಿಟ್ಟವಳೆ ಇರೋ ಕಣವ, ಎಲ್ಲ ಬಿಸ್ಕಿಸ್ ಹಾಕ್ಬಿಟ್ಟವಳ ಹಂಗೆ.
ಏ ಅದೇನು
ಅಲ್ಲ, ಇದನ್ನ
ಅಲ್ಲಿ ಅಡ್ಗೆ ಮನೇಲಿ ಇರ್ಬೇಕು, ಅಡ್ಗೆ ಮನೇಲಿ ಇದೆ ಅನ್ಸುತ್ತೆ.
ಈಗ ನಿನಗೆ ಬೇಕೇ ಬೇಕಾ ಚಿನ್ನ? ಹೇಳು.
ಅಮ್ಮ ಎಷ್ಟ್ ಸಲ ಕೇಳ್ತೀರಮ್ಮ ನೀವು ತಾನೇ ಬೇಕು ಬೇಕು ಅಂತವಳೆ.
ಏ, ನನಗೆ ಒಂದೊಂದ್ಸರಿ ನಾನು ನಡ್ಕೊಂಡು ಬೇರೆ ಹೋಗಿದ್ದೀನಿ ಅಪ್ಪಿ ಇವತ್ತು. ಯಾವತ್ತು ನಡೀತಿದ್ದಾಳೋ ಅಷ್ಟು ದೂರ ಹೋಗಿ. ನಡಿ ಹೋಗಿ ಸರಿ, ಅದು ಸಿಗದಿದ್ರೆ ಕಷ್ಟ ಆಮೇಲೆ. ಎತ್ಕೋ ಎತ್ಕೋ, ನೋಡೋಣ. ಮಟನ್ ಸಿಕ್ಕಿದ್ರೆ ಮಟನೇ ತಗೊಂಬರೋಣ ಬಾ, ಕಮ್ಮಿ ಇದ್ರೆ.
ಅವ ಐಸ್ ಬಿಡಪ್ಪ.
ಏ ಬೇಡ, ಅವನಿಗೆ ಬಿರಿಯಾನಿ ಇಷ್ಟ, ನೆಕ್ಸ್ಟ್ ಟೈಮ್ ಮಾಡೋರಂತೆ, ಬೇಡ ಸುಮ್ಮನೆ ಬಿರಿಯಾನಿ ಮಾಡಿ.
ಅಲ್ಲ, ಕೇಳೋಣ ಬಾ ಎಷ್ಟು ಅಂತ.
ಅಲ್ಲ ಕೇಳ್ಕೊ ಬನ್ನಿ, ಬಿರಿಯಾನಿ ಬೇಡ ಇವತ್ತು.
ಅವತ್ತೇನ್ ಕಣ್ಮುಂದೆನೆ ಮಾಡ್ಬಿಟ್ರು. ಹಿಂಗ್ ಮಾಡ್ಬಿಟ್ಟು ಹಿಂಗ್ ತಗೊಂಡ್ ಹೋದ್ರು ದೇವ್ರ ಮನೆ ನಮ್ ದೇವ್ರ ಇದ್ದಾಗೆ ಹಿಂಗ್ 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 ಅನ್ಬಿಟ್ಟು ಹಿಂಗ್ ತಗೊಂಡ್ ಹೋಗಿದ್ದವ್ರು ನೀವು.
ನಿನಗ ಹೌದಾ ಪ್ರೀತು? ನಿನ್ಗಂಗ್ ಮಾಡಲ್ಲ ಚಿನ್ನಿ ಮಂಗರಿ? ನಿನ್ಗೆ ಹಂಗೆ ನೋಡಿ ತೋರ್ಸಿಲ್ಲ ಪ್ರೀತಾ ಬಿರಿಯಾನಿನ? ಲೇ, ನನ್ನ ಮಗಂಗೆ ತಿಂದೇ ಇರೋನ್ಗೆ ಪಾಪ ಹೋಗಿ ಅವ್ನ ಮುಖದ ಹತ್ರ ತಗೊಂಡೋಗಿದ್ಯಾ ನೀ ಬಿರಿಯಾನಿನ?
ಪ್ರಾಮಿಸ್ ಮಾಡಿಲ್ಲ ನಾನು ನಮ್ಗೆ ಅಮ್ಮ, ಪ್ರಾಮಿಸ್ ಮಾಡಿಲ್ಲ ಅಮ್ಮ.
ಅವತ್ತಿರ್ಲೇ ಇರ್ಲಿಲ್ಲ, ಅವತ್ತಿರ್ಲಿಲ್ಲ ಅಮ್ಮ.
ನಾನು ನಾವು ಮೂರ್ ಜನ ಒಟ್ಟಿಗೆ ತಾನೇ ಕುತ್ಕೊಂಡು ತಿಂದಿದ್ದು, ಅದ್ರಲ್ಲೂ ರಾತ್ರಿ ಅವಳೇ ತಗೊಂಬಂದು ತಿನ್ಸಿದ್ದು.
ನೀರ್ ಎಲ್ಲಿಗೆ ಬಿಟ್ಟವಳು ನೋಡು, ಬಕೆಟ್ ಬಿಟ್ಟವಳು ಏನೋ ಅಂತ ಸಿಟ್ಟಿಗೆ. ಅಕ್ಕ, ಸಿಟ್ಟು ಮಾಡ್ಕೋಬೇಡಿ ಅಕ್ಕ, ತರ್ತೀನಿ. ಈ ಟೈಮು ಈಗ ಆರು.
ಓವರ್ ಆಗಿ
ಉಪ್ಸಾರ್ ಬೇಕು ಅನ್ನುತ್ತೆ, ನಿನ್ನಿಂದನೇ ಆಗಿದೆ ಇವತ್ತು. ಸುಮ್ಮನೆ ಹೋಗು, ಮಾಡ್ಕೊಳ್ಳಮ್ಮ, ನಿಮ್ಗೆ ಏನ್ ಇಷ್ಟ ಬೇಕು ಅದನ್ನೇ.
ಬೇಡ ಬವ, ನನ್ಗೇನಿಷ್ಟ.
ಬೇಡಮ್ಮ, ನನ್ನ ಆಣೆ ನಾನು ಹಾಕ್ತೆ.
ನನ್ನ ಹಣೆ ನೀನು ಆಣೆ ಹಾಕಿದ್ರೆ ನನ್ನ ಹಣೆ ನೀನು ಹಾಕ್ಬೇಡ, ಜಾಡ್ಸ್ ಹೊದ್ಬಿಡ್ತೀನಿ.
ಆಫ್ ಮಾಡಿ ವಿಡಿಯೋನ. ಆಣೆ ಅಮ್ಮ, ಏ ಅಮ್ಮ, ನಾನು ಆಣೆ ಹಾಕ್ತೀನಿ.
ಏಯ್, ಸುಮ್ಮನೆ ಬಿಡು.
ಮುಂಚೆ ಬಾಯಿನ ಓವರ್ ಆಗಿ ಆಡ್ಬೇಡ.
ಏಯ್, ಮುಚ್ಚು ಬಾಯ್ನ.
ನಿನ್ನಿಂದನೇ ಆಗಿದ್ದು, ನೀನ್ ಮಧ್ಯಕ್ಕೆ ಬೆಂಕಿ ಹಾಕೋಕ್ ಬರ್ಬೇಡ, ಹೋಗು.
ಇವಳು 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 ಇವಳಿಂದಾನೆ ಆಗಿದ್ದೆಲ್ಲ, ಇವಳಿಂದಾನೆ. ಆ ಹುಡುಗಿಗೆ ಇಷ್ಟ ಅಂತ ಗೊತ್ತಿದ್ರು
ಅಮ್ಮ, ಈ ಕಡೆ ಇಲ್ಲಿ ಅವಳು ಏನ್ ಮಾಡುದು ಗೊತ್ತಾ ಅಮ್ಮ? ಈ ಕಡೆ ನಿಮ್ಗೂ ಆಸೆ ಬರ್ಸಂಗ್ ಮಾಡಿದ್ರೆ ನನ್ಗೂ ಬರ್ಸೋದ್ಲು ಅಂತಾರೆ.
ಈ ಕಡೆ ಇಲ್ಲಿಂದ
ಅದಕ್ಕೆ ನೀನು ಉಪ್ಸಾರ್ ಮಾಡ್ಕೋ, ನಂಗೆ ಮಂಗಳವಾರ ಮಾಡ್ಕೊ.
ಮಂಗಳವಾರ ಮಾಡಲ್ಲ, ಮಂಗಳವಾರ ಮಾಡಲ್ಲ.
ಮಂಗಳವಾರ ಮಾಡಲ್ಲ, ಬುಧವಾರ ಹಬ್ಬ.
ಮಾಡಿದ್ರೆ ಇವತ್ತೇ ಮಾಡೋದು, ಮಂಗಳವಾರ ಮಾಡ್ಕೊಡಲ್ಲ.
ಇಲ್ಲ ನೆಕ್ಸ್ಟ್ ವೀಕ್ ಇವತ್ತಿಲ್ಲ ಅಂದ್ರೆ
ಇಲ್ಲ ನೆಕ್ಸ್ಟ್ ವೀಕ್ ಮಾಡ್ತೀನಿ, ಇಲ್ಲಾಂದ್ರೆ ಶುಕ್ರವಾರ ಮಾಡೋದು.
ಶುಕ್ರವಾರ ಮಾಡು.
ಇವತ್ತು ಮಾಡದೇ ಇದ್ರೆ ಶುಕ್ರವಾರನೇ ಮಾಡೋದು.
ಶುಕ್ರವಾರ ಮಾಡು.
ಬೇಡ ಇವತ್ತು ಚಿಕನ್ ಬಿರಿಯಾನಿ ಬೇಡ ಬೇಡ ಬೇಡ.
ಬೇಡ,
ಒಂದಿನ
ಓ, ಶಕ್ತಿ ಬಂದ್ಬಿಟ್ಟೈತೆ. ನಾವ್ ಇಲ್ದಿದ್ದಾಗ ಚೆನ್ನಾಗಿ ಮಾಡ್ಕೊಂಡು ಮಾಡ್ಕೊಂಡು ತಿಂತಾಳೆ ಕಣೋ.
ಎತ್ತದ ತಾನೆ ಬನ್ನಿ ಈಗ.
ಎತ್ತದ್ ಎತ್ತದ್ ಶಕ್ತಿ.
ಅನುಷನ್ ಎತ್ತ ಕೇಳಿ, ಅನುಷನ
ನಾನು ಅವನ್ನ ಜಿಮ್ಮು ಕಳಿಸ್ತಾ ಇಲ್ವಾ?
ಕಳ್ಸಿದಕ್ಕೂ ಯೂಸ್ ಆಗ್ಬೇಕು ಬಾ, ಕಳ್ಸಿದಕ್ಕೂ ಯೂಸ್ ಆಗ್ಬೇಕು.
ನನ್ನನ್ನೇ ಆಯ್ತಾ ನನ್ನ ಮಗ.
ನನ್ನನ್ನೇ ಎತ್ಕೋತಾನೆ ಆರಾಮ.
ಹ್ಞೂ, ಇರು ಇರು. ಏಯ್,
ಹಿಂಗೆ ಎತ್ತತ್ತೀನಿ.
ಒಪ್ಕೊಂಡಲ್ಲ ಡುಮ್ಮಿ.
ಸಾಕು ಚಿನ್ನಿ, ಚೆನ್ನಾಗಿ. ನಂದೇ ಮಗ, ನಂದೇ ಮಗ, ನಂದೇ ಮಗ.
ಅಮ್ಮ ಇಲ್ಲಿ ಕಬಾಬನ್ನು ಕಬಾಬನ್ನು ಅಂತವಳೆ.
ಉಗಿರು ಅವಳಿಗೆ ಮಕ್ಕಕ್ಕೆ, ಉಗಿರು ಉಗಿರು. ಒಬ್ಬೊಬ್ರು ಒಬ್ಬೊಬ್ರಿಗೂ ಒಂದೊಂದು, ಒಬ್ಬೊಬ್ರಿಗೂ ಒಂದೊಂದು ಹೇಳ್ತಾರೆ. ಏನಂದ ಹುಡುಗಿಗೆ, ಅಡುಗೆ ಮನೆ ನೋಡು ಭಾನುವಾರ ಹೆಂಗಿಟ್ಕೊಂಡಿದ್ಯಾ ಅಂತ. ನಾಯಿ ನೋಡಿ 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 ನೋಡಿ, ಭಾನುವಾರ ನನ್ನಾಣೆ ಬರಬೇಡಿ ಮನೆಗೆ, ಅಡುಗೆ ಮನೆಗೆ ಅಂತಾಳೆ.
ನೀವೇ ನೀವೇ ಇಟ್ಟಿರೋದು, ನೀವೇ ಮಾಡಿರೋದು.
ನೋಡಿ ಹೆಂಗಿಟ್ಟವಳೆ.
ನಾನೇ ಕ್ಲೀನ್ ಮಾಡೋದು. ಕ್ಲೀನ್ ಮಾಡಿದ್ಮೇಲೆ ವಿಡಿಯೋ ಮಾಡಿ ತೋರಿಸಿ.
ಹಾಂ, ಈಗ ನೋಡಿ ಹಿಂಗೈತೆ, ಆಮೇಲೆ ನೋಡಿ ಹೆಂಗಾಗತ್ತೆ ಅಂತ. ಹಿಂಗೆ
ಪಾಪು
ಅನಿ, ನಿನಗೆ ಬೇಕು ಅಂದ್ರೆ ನನ್ನನ್ನೇ ಕೇಳು ಅನಿ, ಆಯ್ತಾ? ಅವಳಿಗೆ ಹೇಳ್ಬಿಟ್ಟು ಕಬಾಬ್ ಬೇಕು ನಿನ್ಗೆ ಮಾಡ್ಕೊಡಲ್ವ ನಾನು? ನನ್ನಂತ ಅಮ್ಮನೇ ಸಿಗ್ಲಿ ನಿಂಗೆ ನಾಯಿ ನನ್ನ ಮಗಳೇ. ನೋಡ್ದಾ,
ಈಗ ಸಿಕ್ಕಿರೋದ
ನನ್ನಂತ ತಾಯಿ ನಿಂಗೆ ಇನ್ನೊಬ್ಳು ಸಿಗ್ಲಿ ಮುಂದಿನ ಜನ್ಮಕ್ಕೆ, ಆಯ್ತಾ?
ಆಯ್ತು.
ಹಾಂ,
ನೀನೇ ಸಿಕ್ಬಿಡು ಮನಕ ನಂಗೆ.
ನಾನೇ ಸಿಗ್ಬೇಕಂತೆ. ಸರಿ, ಓಕೆ, ಮತ್ತೆ ಸಿಗ್ತೀನಿ ಚಿಕನ್ ತಂದ್ಮೇಲೆ.
ಏಳು ಏಳು ಜನ ಮದನ.
ಬಾಯ್ ಚಿನ್ನಿ. ನಿನ್ಗೆ ನಿನ್ಗೇನು ಮಾಡ್ಕೊಡ್ಲಮ್ಮ?
ನಂಗೆ ಐಸ್ ಕ್ರೀಮ್ ತಗೋಬಾ ಬರ್ತಾ.
ಏಯ್, ಜಾಡ್ಸ್ ಹೋಗ್ಬಿಡ್ತೀನಿ ನಿಂಗೆ, ಕ್ಯಾಲರೀಸ್ಗಳು ಜಾಸ್ತಿ ಆಗುತ್ತೆ, ಹೊಡಿತೀನಿ ನಾನು ನಿನಗೆ.
ಕೋನ್ ಇಲ್ಲ, ಕೋನ್ ತಗೋ.
ಏನ
ಹಾಂ,
ಐಸ್ ಕ್ರೀಮ್ ಬೇಕಂತೇನಿ,
ಬೇಡ ಬೇಡಮ್ಮ, ಬೇಡ
ಕೋನ್ ತಗೋ ಅಂತ. ತಗೋ.
ಕೋನ್ ಅಂತೇನಿ.
ಬೇಡ ಬೇಡ ಬೇಡ, ಕೊಡ್ಬೇಡಿ, ಕೊಡಂಗಿಲ್ಲ ಅಮ್ಮ.
ಇನ್ನೊಂದು ಮಾತಾಡ್ಸವ ಅಂತ.
ನೆನ್ನೆನೂ ಬೋಂಡ ತಿಂದಿದ್ದಾನೆ, ಇವತ್ತು ಎಣ್ಣೆ ಹಾಕಿರೋ ದೋಸೆ ತಿಂದವನೆ, ಆಲೂಗಡ್ಡೆ ಪಲ್ಯ ತಿಂದಿದ್ದಾನೆ, ಎಲ್ಲ ಎಣ್ಣೆ ಜಾಸ್ತಿ ಹಾಕಿದ್ದೀನಿ.
ಅವೆಲ್ಲ ಇಲ್ಲ, ಅವ್ರ ಜಿಮ್ ಮಾಸ್ಟ್ರು ಗೊತ್ತಾಗಬೇಕು ಹೇಳು. ನೀ ಅವನೇನೇನು ತಿಂದವ್ ಇವತ್ತು ಹೇಳು.
ಹಾಂ, ಸುಮ್ಮನೆ ಕುತ್ಕೋ, ಎಲ್ಲದಕ್ಕೂ ಓವರ್ ಆಡ್ಬೇಡ.
ನೆನ್ನೆ ಪಕೋಡ ತಿಂದಿದ್ದಾನೆ,
ಪಕೋಡ, ಇಡ್ಲಿ.
ಇಡ್ ಇಡ್ಲಿ.
ಹ್ಞೂ
ಇವತ್ತು ಫುಲ್ಲು ಎಣ್ಣೆ ಹಾಕಿರೋ ದೋಸೆ, ಅದು ಫುಲ್ಲು ಜಾಸ್ತಿ ಹಾಕಿದ್ರಿ.
ಮಾ ಕೇರ ಮಾಡವ ಅಂದೆ.
ಹ್ಞೂ ಹ್ಞೂ ಆಡ ಆಡೋಣ.
ಆಲೂಗಡ್ಡೆ ಪಲ್ಯಕ್ಕೂ ಅಷ್ಟೇ ಎಣ್ಣೆ ಜಾಸ್ತಿ ಇತ್ತು, ಅದನ್ನು ತಿಂದಿದ್ದಾರೆ. ಈಗ ಸ್ನಿಕ್ಕರ್ಸ್ ತಂದು ಕೊಟ್ಟಿದ್ದೀರಾ?
ಹ್ಞೂ, ತಂದ್ಕೊಟ್ಟವ್ರಲ್ಲಿ.
ಐತೆ ಅಲ್ಲಿ ತಂದಿದ್ದೀವಿ
ಹಾಂ,
ನಂಗೆ
ಇಬ್ರಿಗೂ ಒಂದೊಂದು.
ಇನ್ನೇನು ಕೇಳಂಗಿಲ್ಲ ಅಪ್ಪ, ಸ್ನಿಕರ್ಸ್ ತಂದು ಕೊಟ್ಟಿದ್ದೀನಿ.
ಇವತ್ತು ನಮ್ಮಮ್ಮ ಸ್ನಾನ ಮಾಡಲ್ಲ.
ಸಂಡೇ ಸಂಡೇ ಲೀವ್ ಪ್ರತಿ ಸಂಡೇ ಏನಲ್ಲ ಕಣಪಿ, ಯಾಕೆ ಲಾಸ್ಟ್ ವೀಕ್ ಮಾಡಿರ್ಲಿಲ್ಲ, ಈಗ ಒಂದು ಮಧ್ಯ ಮಧ್ಯದಲ್ಲಿ ಮಾಡೋಕೆ ಹೋಗಲ್ಲ, ಪ್ರತಿದಿನ ಮಾಡ್ತೀನಿ. ಮಧ್ಯದಲ್ಲಿ ಯಾವಾಗಲಾದ್ರು ಭಾನುವಾರ ಮಾತ್ರ ಮಂತ್ಲಿ ಒನ್ಸ್ ಸ್ನಾನ ಮಾಡಲ್ಲ.
ಹಿಂಗೆ ಉಜ್ಜಿ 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 ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡಿದ್ದಾರೆ.
ಹ್ಞೂ, ಈಗೆಲ್ಲ ಕ್ಲೀನ್ ಆಯ್ತಲ್ವಾ? ಅವಳು ನಿಮ್ಮ ಅಕ್ಕ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ಲು, ನಾನು ಅಡುಗೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಮಟನ್ ಬೇಯಿಸ್ಕೊಂಡಿದ್ದೀನಿ. ಇವತ್ತಿನ ಸ್ಪೆಷಲ್ ಮಟನ್ ಬಿರಿಯಾನಿ, ಮಟನ್ ಮಸಾಲ. ಅಡುಗೆ ಮನೆ ಕೆಲಸ ಇನ್ನೂ ಮುಗ್ದಿಲ್ಲ, ಕ್ಲೀನಿಂಗ್ ಕೆಲಸ ಮುಗ್ದೈತೆ, ಎಲ್ಲ ಫುಲ್ಲು ಕ್ಲೀನಿಂಗ್ ಆಗೈತೆ. ಇನ್ನೇನಪ್ಪ ಅಂದರೆ ಅಡುಗೆ ಒಂದು ಮಾಡ್ಕೋಬೇಕು. ಮಸಾಲೆ ಗಿಸಾಲೆ ಎಲ್ಲ ರುಬ್ಬಿಟ್ಕೊಂಡಾಗೈತೆ. ಈ ಮೂರು ಮಸಾಲೆಗಳೇ ಬಿರಿಯಾನಿ ಮಸಾಲೆಗಳಿವೆಲ್ಲ. ಇದೊಂದು ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು, ಇದು ಅರಿಶಿನ ಈರುಳ್ಳಿ. ಇದು ಬಂದು ಮಟನ್ ಫ್ರೈಗೆ, ಸ್ವಲ್ಪನೇ ಮಟನ್ ಫ್ರೈಗೆ. ಇದು ರಾಯ್ತ, ರಾಯ್ತ ರಾಯ್ತ ಮಾಡ್ತಾ ಇರೋದು. ಹಾಗೆ ಇದು ಮಟನ್ ಬಿರಿಯಾನಿಗೆ ಪುದೀನ, ಮೆಂತ್ಯ, ಕೊತ್ತಂಬರಿ ಸೊಪ್ಪು ಮೂರು ಹಾಕಿ ಬಿಡಿಸಿ, ಅವಳೇ ಬಿಡಿಸಿದ್ದ, ಹ್ಞೂ ನಾನೇ ಬಿಡಿಸಿದ್ದು, ಸೊಪ್ಪು ನಾನು ಬಿಡಿಸಿರೋದು. ನಾಳೆ ಅವರೆಕಾಳು ಸಾರು.
ಫ್ರೈ. ಇವತ್ತು ಉಪ್ಸಾರು ಮಾಡೋಣ ಅಂತ ಅನ್ಕೊಂಡಿದ್ದು, ನಿನ್ನಿಂದ ಮಟನ್ ಬಿರಿಯಾನಿ ತೀರ್ಮಾನ.
ಇವತ್ತು ನಾನು ಹಠ ಮಾಡಿದ್ದಕ್ಕೆ. ಎಸ್, ಇವಳು ಎಲ್ಲಿ ಆ ಕೋಳಿಗಳನ್ನ ಪಾಪ ಮೂಲೆ ಕಳಿಸ್ಬಿಟ್ಟು ಇವಳು ಹೆಂಗ್ ಮಾಡ್ತಿದ್ದಾಳೆ ಇವಳು ಮನುಷ್ಯಳ. ಆ ಕೋಳಿಗಳ ಸ್ಥಿತಿ ನೋಡಿ ಪಾಪ,
ಏ ಕೊಳ್ಳಮ್ಮ ಅಂತ ಕಣೆ,
ಆ ಕೋಳಿಗಳ ಸ್ಥಿತಿ ನೋಡಿ ಪಾಪ. ಛೇ. ಇವತ್ತು ನಾನು ನಮ್ಮಮ್ಮಂಗೆ ಫೈನಲಿ ರಿಕ್ವೆಸ್ಟ್ ಮಾಡಿ ಇವತ್ತು ಬಿರಿಯಾನಿ
ಮಟನ್ ಬಿರಿಯಾನಿ ಆಯ್ತಾ.
ರಿಕ್ವೆಸ್ಟ್ ಎಲ್ಲ ಜಗಳ ಮಾಡಿ ಬೈಕೊಂಡು.
ಜಗಳ ಮಾಡಿ ಅದು ಸಿಟ್ಟು ಮಾಡ್ಕೊಂಡು ಸಿಟ್ಟಂತೂ ಮಾಡಿದೆ ಬಿಡಿ, ಬೇಜಾರು ಮಾಡ್ಕೊಂಡೆ ಬೇ
ಅಮ್ ಅಮ್ಮ ಜಗಳ ಮಾಡಿದ್ನಾವ ಅಮ್ಮ, ಸಿಟ್ಟು ಮಾಡಿದ್ದು ಬೇಜಾರು. ಸಿಟ್ಟಿಗೂ ಬೇಜಾರಿಗೂ ತುಂಬ ಡಿಫ್ರೆನ್ಸ್ ಇದೆ.
ಆಯ್ತು ತಡ.
ನಾನು ಮಾಡ್ಕೊಂಡಿದ್ದು ಬೇಜಾರು.
ಇದರಲ್ಲಿ ಇಷ್ಟ ಆಗಿದೆ ಮೊಸರು ಬಜ್ಜಿ ಏನಮ್ಮ? ಬಾಪ್ರಿಯ ಮೊಸರು ಬಜ್ಜಿ ಹಾಕು. ಇದು ಮೂಳೆ ಥರನೇ ಹಾಕಿರೋದು
ನಂಗೆ ಬೇಡ,
ಅಲ್ಲ, ನಿಂಗೆ ಸಣ್ಣದೇ ಇದ್ದಿದ್ದು ಬಿಡು.
ಏನಂದೆ?
ನಂಗೆ ಬೇಡ ಅಂದೆ.
ಇನ್ನೂ ಬೇಕು ಅಂತಂದೆ.
ಇವತ್ತು ಮಟನ್ ಬಿರಿಯಾನಿ, ಮಟನ್ ಫ್ರೈ, ಅದ್ರ ಜೊತೆಗೆ ಮೊಸರು ಬಜ್ಜಿ ಜೊತೆಗೆ ಇವತ್ತಿನ ಬ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನಿಮಗೆ ನಾನು ಮಾಡಿರೋ ಈ ರೆಸಿಪಿ ಇಷ್ಟ ಆಯಿತು ಅಂದರೆ, ಅಲ್ಲ ಈ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you. ತಿನ್ನೋ ತಿನ್ನೋದಾರೆ ಪಿತಾ ನೋಡಿ ನೋಡಿ ಜೊಲ್ ಸುರಿಸಿದ್ರೆ ಹಿಂಸೆ.
ಸೂಪರ್. ನಮ್ಮಮ್ಮ ಏನು ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ.
ಅಮ್ಮ ಏನು ಮಾಡಿದ್ರು ಚೆನ್ನಾಗಿರುತ್ತೆ ಅಲ್ಲ. ಚಿಕನ್ ನಾನ್ ವೆಜ್, ಚಿಕನ್ನು ಮಟನೇ ಇಷ್ಟ ನನಗೆ ಹೇಳು.
ಎಲ್ಲ ಎಲ್ಲ ಚೆನ್ನಾಗಿ ಮಾಡ್ತೀಯ.
ಹೆಂಗೆ ಆಡ್ಬಿಟ್ಲು ಅಂದರೆ ಪ್ರೀತು ಬೇಜಾರು ಹಂಗೂ ಇಷ್ಟು ಅಂತ ಗೊತ್ತಿದ್ದೀರ.
ಬೇಜಾರು ಮಾಡ್ಕೊಂಡಿದ್ದು ನಾನು.
ನಾನು ಫಸ್ಟು ಉಪ್ಸಾರು ಸೊಪ್ಪೆ ತತ್ತಿರ್ಲಿಲ್ಲ ನಾನು
ನಿಮ್ಮ ಮಗಳು ಮಾಡಿದ್ದು ಮಧ್ಯದಲ್ಲಿ ಕೂತಿದಾರಲ್ಲ ಅವರೇ.
ಅಲ್ಲವ. ಅವಳಿಗೂ ಇಷ್ಟ ಆಯ್ತಂತೆ, ಕಬಾಬ್ ಹೇಳು ಕಬಾಬ್ ಹೇಳು ಅಂತಾಳೆ ಒಳಗಡೆ ಎತ್ಕೊಂಡು.
ಹ್ಮ್ ಕಬಾಬ್ ಮಾಡ್ಸು ಕಬಾಬ್ ಮಾಡ್ಸು ಅಂತ ಅಂದ್ಲು ಅಮ್ಮ.
ತುಂಬ ಚೆನ್ನಾಗೈತೆ. ಹೆಂಗೈತೆ ಹೇಳ್ಬಿಡ ನೀನು.
ಚೆನ್ನಾಗಿದೆ ಹೇಳಿದ್ನಲ್ಲ, ಸಕ್ಕತ್ತಾಗಿದೆ.
ಕುಳಮ್ಮ ನೀನು ಹೇಳ್ದವ. ನಂಗಂತೂ ಮಟನ್ ಬಿರಿಯಾನಿ ಅಂದ್ರೆ ಸಖತ್ ಇಷ್ಟ. ಚಿಕನ್ ಹೋಗಿ ಮಟನ್ ತಗೊಂಬಂದೆ.